ಸರ್, CONGRESS ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಅಂತ ಮಾಡಿದ್ದಾರಲ್ಲ, ಅದು ನಿಮ್ಮ ಮನೆಗೆ ಬರ್ತಿದೆಯಾ?
ಯಾರಿಗೆ ಬಂದಿದೆ ಅಂತ ಒಂದು 100 ಒಂದು 10 ಜನ ಕರೆಸ್ಬಿಟ್ಟು ನನ್ನ ಮುಂದೆಗಡೆ ಬಂದೈತೆ ಅಂತ ಪ್ರೂಫ್ ಮಾಡಿ. ಇಲ್ಲೇ ಇಲ್ಲೇ ಪಬ್ಲಿಕಲ್ಲೇ ಮಾಡ್ತೀವಿ. ಏನು ಬರ್ತಾಯಿದೆ? ಕರೆಂಟ್ ಬಿಲ್ ಬರ್ತಾ ಇದೆಯಲ್ಲ 2 ತಿಂಗಳಿಂದ. 200 ಯೂನಿಟ್ ತಾನೇ ಹೇಳಿದ್ದು, ನಮ್ಮ 100 ಯೂನಿಟು ಬರಲ್ಲ. ಎಲ್ಲಿ ಬರ್ತಾಯಿದೆ ಫ್ರೀ? ಯಾರಿಗೆ ಬರ್ತಾಯಿದೆ ಭಾಗ್ಯಲಕ್ಷ್ಮಿ? ನಿಮಗೆ ಬರ್ತಾ ಇದೆಯಾ? ನಾನು ನಿಮ್ಮನ್ನೇ ಕೇಳ್ತೀನಿ.
ಯಾಕೆ CONGRESS ಏನೂ ಮಾಡಿಲ್ವಾ?
60 ವರ್ಷದಿಂದ ಮಾಡಿದಾರಲ್ಲ
ಪ್ರಧಾನಮಂತ್ರಿ ನಮ್ಮ ದೇಶಕ್ಕೆ ಯಾರಾದರೆ ಹೇಗಿರುತ್ತೆ ಅಂತ ನೀವು ಹೇಳ್ಬೇಕು. ನಿಮ್ಗೆ ಯಾವ ಪಕ್ಷ?
ನರೇಂದ್ರ ಮೋದಿ ಅವರು, BJP ಮೋದಿ ಅವರ
Modi ಆಗಬೇಕಾ? ಯಾಕೆ CONGRESS ಏನೂ ಮಾಡಿಲ್ವಾ?
60 ವರ್ಷದಿಂದ ಮಾಡಿದಾರಲ್ಲ,
ಏನು ಮಾಡಿದ್ದಾರೆ ಸರ್ CONGRESS? ಏನು ಮಾಡಿದ್ದಾರೆ
ಇಷ್ಟು ಇಂಪ್ರೂವ್ಮೆಂಟ್ ಮಾಡೋರಲ್ಲ 60 ವರ್ಷದಿಂದ ಸಾಕು. ಇನ್ನೊಂದು ಚಾನ್ಸ್ ಕೊಡೋದು ನಮ್ಮವರು ನರೇಂದ್ರ ಮೋದಿ ಚಾನ್ಸ್ ಕೊಡೋದು.
ಸರ್? ಅಲ್ಲ, ಇವಾಗ ಹಿಂದೂ ಮಕ್ಕಳಿಗೆ ಎಲ್ಲ ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆಯಲ್ಲ, ಅದು
ಪಕ್ಷ ಭೇದ ಇಲ್ಲ, ಅದು ನಾನು ಹೇಳ್ತಾ ಜಾತಿ ಇದಿಲ್ಲ, ಎಲ್ಲರೂ ತಗೊಂತಾರೆ. ಇವಾಗ ಸ್ಕೀಮ್ ಬಂದರೆ ಇವಾಗ BJP ಅವ್ರಿಗೆ ಅಂತ ಸ್ಕೀಮ್ ಕೊಡಲ್ಲ, ಮುಸ್ಲಿಮು ತಾಂತಾನೆ, ಹಿಂದೂನು ತಾಂತಾನೆ, ಕ್ರಿಶ್ಚಿಯನು ತಾಂತಾನೆ. ಅದರೊಳಗಡೆ ಹಿಂದೂಗೆ ಅಂತ ಸಪ್ರೇಟಾಗಿ ಎಂದೂ ಕೊಟ್ಟಿಲ್ಲ. ಎಲ್ಲರೂ ಅದು ಫಲಾನುಭವಿಗಳೇ, ಕೊಟ್ಟಿದ್ದಾರಲ್ಲ ಸ್ಕೀಮ್ಗಳು, ಎಲ್ಲ ತಾಂತಾ ಇದ್ದಾರಲ್ಲ.
ಸರ್, CONGRESS ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಅಂತ ಮಾಡಿದ್ದಾರಲ್ಲ, ಅದು ನಿಮ್ಮ ಮನೆಗೆ ಬರ್ತಿದೆಯಾ?
ಯಾರಿಗೆ ಬಂದಿದೆ ಅಂತ ಒಂದು 10 ಜನ ಕರೆಸ್ಬಿಟ್ಟು ನನ್ನ ಮುಂದೆಗಡೆ ಬಂದೈತೆ ಅಂತ ಪ್ರೂಫ್ ಮಾಡಿ. ಇಲ್ಲೇ ಇಲ್ಲೇ ಪಬ್ಲಿಕಲ್ಲೇ ಮಾಡ್ತೀವಿ. ಏನು ಬರ್ತಾಯಿದೆ? ಕರೆಂಟ್ ಬಿಲ್ ಬರ್ತಾ ಇದೆಯಲ್ಲ 2 ತಿಂಗಳಿಂದ. 200 ಯೂನಿಟ್ ತಾನೇ ಹೇಳಿದ್ದು, ನಮ್ಮ 100 ಯೂನಿಟು ಬರಲ್ಲ. ಎಲ್ಲಿ ಬರ್ತಾಯಿದೆ ಫ್ರೀ? ಯಾರಿಗೆ ಬರ್ತಾಯಿದೆ ಭಾಗ್ಯಲಕ್ಷ್ಮಿ? ನಿಮಗೆ ಬರ್ತಾ ಇದೆಯಾ? ನಾನು ನಿಮ್ಮನ್ನೇ ಕೇಳ್ತೀನಿ.
ಹಾಂ, ಹೇಳಿ ಸರ್.
ಬಸ್ ಒಂದು ಫ್ರೀ ಕೊಟ್ಟಿದ್ದಾರೆ, ಬಂದಿದೆ. ಯಾರಿಗೆ ಬಂದಿದೆ? ಬಂದಿರೋರು ಹೇಳ್ಬೋದು, ನಮಗೆ ಬಂದಿಲ್ಲ.
ನಮಗೆ ಬರ್ತಾ ಇದೆ,
5 kg ಬರ್ತಾಯಿದೆ, 3 kg ಬಂದಿದೆ.
ನಿಮಗೆ ಬಂದಿಲ್ಲ,
5 kg rice ಕೊಡ್ತಾಯಿದ್ರು BPLಗೆ, ಇವಾಗ 3 kg ಕೊಡ್ತಾರೆ.
ನಮಗೆ ಬಂದಿದೆ, ನಮಗೆ ಬಂದಿದೆ. ಸಿದ್ದರಾಮಯ್ಯನ ಕಡೆಯಿಂದ ಭಾಗ್ಯಲಕ್ಷ್ಮಿ ಕರೆಂಟೊಂದು ಫ್ರೀ ಆಗಿದೆ ನಮಗೆ, ಮತ್ತು ದುಡ್ಡು ಬರ್ತಾ ಇದೆ, ಅಕ್ಕಿ ದುಡ್ಡು ಬರ್ತಾ ಇದೆ, ಎಲ್ಲ ಬರ್ತಾ ಇದೆ ನಮಗೆ.
ಬಿಲ್ ಹಾಗಾದ್ರೆ ನಮಗೆ ಅಲ್ಲ, ಇವಾಗ ಕರೆಂಟ್ ಬಿಲ್ ಅಂತಂದು ತೋರಿಸ್ತೀನಿ. ಫ್ರೀ ಒಂದು ತಿಂಗಳು ಕೊಟ್ಟರು, ಇದುವರೆಗಿಲ್ಲ. 5 kg ಅಕ್ಕಿ ಕೊಡ್ತಾಯಿದ್ರು, 3 kgಗೆ ಬಂದಿದ್ದಾರೆ. ಬಸ್ ಒಂದು ಫ್ರೀ ಕೊಟ್ಟಿದ್ದಾರೆ ಮಹಿಳೆಯರಿಗೆ ಅಂತ, ಇನ್ನೇನು ಫ್ರೀ ಇಲ್ಲ.
5 ಜನ ಇದ್ದರು, 5 ಜನ ಕೊಡ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ ಮಾತ್ರ.
ಸರ್, ನಿಮ್ಮ ಅಭಿಪ್ರಾಯ ಯಾರಾಗಬೇಕು ಅಂತ?
CONGRESS ಸಿದ್ದರಾಮಯ್ಯ ಅವರು ಬರಬೇಕು ಅಂತ
ಯಾಕೆ ಸರ್ BJP ಏನು ಮಾಡಲ್ವಾ?
ಎಲ್ಲ ಮಾಡ್ತಾಯಿದ್ದಾರೆ. ಯಾರು ಕೂತರು ನೋಡಿ, ನಾವು ದುಡಿಯೋದು ಮಾತ್ರ ಅದು ಮಾತ್ರ ಖಂಡಿತ ನಾವು ಇದು ಮಾಡೋಕ್ಕಾಗಲ್ಲ. ನಾವು ದುಡಿ ಏನು ಕಲ್ತಿದ್ದೀವಿ ನಾವು ಮಾಡಲೇಬೇಕದು, ಯಾರು ಬಂದ್ರೂ. ಆದರೂ ಏನಪ್ಪ ಅಂದರೆ ಶಾಂತಿ ಇರುತ್ತೆ, ಚೆನ್ನಾಗಿರುತ್ತೆ ರೀ CONGRESS ಬಂದರೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ, ಇನ್ನೇನಿಲ್ಲ.
ಈಗ ಹಿಂದೂ ಮಕ್ಕಳಿಗೆ ತುಂಬ ಅತ್ಯಾಚಾರ ಆಗ್ತಿದೆ, ಕೊಲೆಗಳಾಗ್ತಾ ಇದೆ. ಇವಾಗ CONGRESS ಬಂದರೆ ಹಿಂದೂ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ತಾರಾ ಅಥವಾ BJP ಬಂದರೆ ರಕ್ಷಣೆ ಮಾಡ್ತಾರಾ?
ಅಮ್ಮ ನೋಡಿ, ಇದೆಲ್ಲ ಈ ರಾಜಕೀಯದವ್ರು ಮಾಡ್ಕೊಳ್ಳೋದು ಈ ಮಾತುಗಳೆಲ್ಲ. ಇಲ್ಲಿ ಯಾರು ಯಾರಿಗೂ ಏನೂ ಮಾಡ್ತಾಯಿಲ್ಲ. ಸುಮ್ಮನೆ ಸರ್ಕಾರ BJP ಆಗ್ಬೋದು, CONGRESS ಆಗ್ಬೋದು, ಅವ್ರ ಮೇಲೆ ಎಲ್ಲ ಅಪರಾಧ ಮಾಡೋಕ್ಕೆ ಸುಮ್ಮನೆ ಈ ರಾಜಕೀಯದವ್ರು ಮಾಡ್ಕೊಳ್ಳೋದು. ಯಾವ ಪಕ್ಷನೂ ಮಾಡಲ್ಲ, ಈ ಮಧ್ಯದ ಇದು ಮಾಡೋದು.
BJP ಮಾಡಿಸಲ್ಲ, CONGRESS ಅವರು ಮಾಡಿಸಲ್ಲ. ಸುಮ್ಮನೆ ಸುಮ್ಮನೆ ಬೇಕು ಬೇಕಂತ ವಿರೋಧ ಪಕ್ಷದವರು ಆ ಥರ ಮಾಡ್ತಾರೆ ಅಷ್ಟೇ. ಪುನಃ ಇದು ಯಾವ BJPನೂ ಮಾಡಲ್ಲ, CONGRESS ಮಾಡಲ್ಲ, ಯಾರೂ ಮಾಡಲ್ಲ. ವಿರೋಧ ಪಕ್ಷ ಮಾಡ್ತಾರಷ್ಟೇ. ನಮ್ಮ
ಅಂತ ಹೇಳ್ತಾ ಇದ್ದೀರಾ. ಒಬ್ಬೊಬ್ರು ಬಡವ್ರ ಮನೆಗೆ ಹೋಗ್ತಾ ಇಲ್ಲ. ಗೃಹಲಕ್ಷ್ಮಿ, ಗೃಹ ಜ್ಯೋತಿ
ಇಲ್ಲ, ಬರ್ತಾಯಿದೆ. ಯಾರ್ಯಾರು ಇದು ಮಾಡೋರು ಅವ್ರಿಗೆ ಬರ್ತಾನೆ ಇದೆ. ಯಾರಿಗೂ ಬರ್ತಾಯಿಲ್ಲ ಅಂತಲ್ಲ, ಎಲ್ಲರಿಗೂ ಬರ್ತಾಯಿದೆ. ನಮಗೆ ಬರ್ತಾ ಇದೆಯಲ್ಲ, ನಮ್ಮ ಫ್ಯಾಮ್ಲಿಗೆಲ್ಲ ಬರ್ತಾಯಿದೆ, ನಮ್ಮ ತಮ್ಮದಿರಿಗೆ ಬರ್ತಾಯಿದೆ. ಕರೆಂಟ್ ಬಿಲ್ಲು ಅಷ್ಟೇ, ಭಾಗ್ಯ 2000 ರೂಪಾಯಿನೂ ಅಷ್ಟೇ. ಆಮೇಲೆ ಅಕ್ಕಿ ನಮ್ಮ ಕಡೆ ನಮ್ಮ ಮನೇಲಿ 5 ಜನ ಇದ್ದಾರೆ, 5 ಜನಕ್ಕೂ ದುಡ್ಡು ಬರ್ತಾಯಿದೆ, ರೇಷನ್ ದುಡ್ಡು ಬರ್ತಾಯಿದೆ, ಎಲ್ಲ ಬರ್ತಾಯಿದೆಮ್ಮ. ಸುಮ್ಮನೆ ತೊಗೊಂಡು ತಿಂದು ಇಲ್ಲ ಅಂದರೆ ಸರಿ ಇಲ್ಲ.
ನಾವು ದೇಶಕ್ಕೆ ದ್ರೋಹ ಮಾಡ್ದಂಗೆ ಆಗುತ್ತೆ ಅಷ್ಟೇ.
ಬರ್ತಾಯಿದೆ ಮಾತ್ರ, ಖಂಡಿತ ಬರ್ತಾಯಿದೆ.